Karnataka T V prime ಟೈಮ್ಗೆ ಸ್ವಾಗತ. ನಾನು ಗಾಯತ್ರಿ. ಬಿಹಾರದ ಮತದಾರರು ಕಂಡು ಕೇಳರಿಯದ ತೀರ್ಪು ಕೊಟ್ಟಿದ್ದಾರೆ. ಪ್ರತಿಷ್ಠೆಯ ಚುನಾವಣೆಯಲ್ಲಿ ಬಿಜೆಪಿಯೇ ಬಾದ್ಶಾ ಆಗಿದೆ. ಪ್ರಧಾನಿ ಮೋದಿ, ಸಿಎಂ ನಿತೀಶ್ ಕುಮಾರ್ ನೇತೃತ್ವದ ಎನ್ಡಿಎಗೆ ಭರ್ಜರಿ ಬಹುಮತ ಸಿಕ್ಕಿದೆ. ಬಿಹಾರದಲ್ಲಿ ಕಮಾಲ್ ಮಾಡ್ತೀವಿ ಎಂದಿದ್ದ ಮಹಾಗಠಬಂಧನ್ ಮಕಾಡೆ ಮಲಗಿದೆ. ಆರ್ಜೆಡಿ ಪಕ್ಷ ತನ್ನ ಎಲ್ಲಾ ತಂತ್ರಗಾರಿಕೆಯಲ್ಲಿ ಫೇಲ್ ಆಗಿದ್ರೆ ಕಾಂಗ್ರೆಸ್ ಎರಡಂಕಿಯನ್ನು ಕೂಡ ದಾಟೋದಕ್ಕೆ ಹೆಣಗಾಡಿದೆ. ಇನ್ನು ಚುನಾವಣಾ ಚಾಣಕ್ಯ ಪ್ರಶಾಂತ್ ಕಿಶೋರ್ ಕೂಡ ಸೋತು ಸುಣ್ಣವಾಗಿದ್ದಾರೆ. ಬಿಹಾರದ ಚುನಾವಣೆ ಮುಗಿತಾ ಇದ್ದಂತೆ ರಾಜ್ಯದಲ್ಲೂ ಬಿಜೆಪಿ ನಾಯಕರ ಆತ್ಮವಿಶ್ವಾಸ ಹೆಚ್ಚಾಗಿದೆ. ಈ ಎಲ್ಲಾ ಪ್ರಮುಖ ಸುದ್ದಿಗಳನ್ನ ವಿವರವಾಗಿ ನೋಡೋಣ ಈ ಹೊತ್ತಿನ ಪ್ರೈಮ್ ಟೈಮ್ನಲ್ಲಿ. ನೂರ ಇಪ್ಪತ್ತು, ನೂರ ಮೂವತ್ತು, ನೂರ ನಲವತ್ತೆರಡು ಅಲ್ಲ ನೂರ ನಲವತ್ತೇಳನ್ನ ಬಿಹಾರದಲ್ಲಿ ಎನ್ಡಿಎ ಗೆಲ್ಲಬಹುದು ಅಂತ ಚುನಾವಣೋತ್ತರ ಸಮೀಕ್ಷೆಗಳು ಅಂದಾಜಿಸಿದ್ವು. ಆದರೆ ಮತದಾರರು ಯಾರೂ ನಿರೀಕ್ಷೆ ಮಾಡದ ಫಲಿತಾಂಶವನ್ನೇ ನೀಡಿದ್ದಾರೆ. ಬಿಹಾರದಲ್ಲಿ ಎನ್ಡಿಎ ಸಿಂಗಲ್ ಅಲ್ಲ, ಡಬಲ್ ಸೆಂಚುರಿಯನ್ನೇ ಬಾರಿಸಿದೆ. ಆರಂಭದಿಂದಲೂ ಮುನ್ನಡೆ ಕಾಯ್ದುಕೊಂಡ ಎನ್ಡಿಎ ಬಿಹಾರದ ಚುನಾವಣೆಯನ್ನ ಒನ್ ಸೈಡೆಡ್ ಮಾಡಿದ್ರೆ, ಅಂದ್ರೆ ವಿಧಾನಸಭೆ ಚುನಾವಣೆಯಲ್ಲಿ ಎನ್ಡಿಎ ಮೈತ್ರಿಕೂಟ ಐತಿಹಾಸಿಕ ದಿಗ್ವಿಜಯ ಸಾಧಿಸಿದೆ. ಆರ್ಜೆಡಿಯ ಸಿಎಂ ಅಭ್ಯರ್ಥಿ ತೇಜಸ್ವಿ ಯಾದವ್ ನೇತೃತ್ವದ ಮಹಾಗಠಬಂಧನ್ ಹೀನಾಯ ಸೋಲನ್ನ ಅನುಭವಿಸಿದೆ. ಇನ್ನು ಸಂಜೆ ಆರು ಗಂಟೆಯ ವೇಳೆಗೆ ಬಿಹಾರದ ಫಲಿತಾಂಶ ಹೇಗಿತ್ತು ಅನ್ನೋದನ್ನ ನೋಡೋದಾದ್ರೆ ಟೋಟಲ್ ನೂರ ಇಪ್ಪತ್ತೆರಡು ಕ್ಷೇತ್ರ ಇನ್ನೂರ ನಲವತ್ತ ಮೂರರಲ್ಲಿ. ಇನ್ನು ಎನ್ ಡಿ ಎ ವಿಚಾರಕ್ಕೆ ಬಂದ್ರೆ ಇನ್ನೂರ ನಾಲ್ಕು ಕ್ಷೇತ್ರದಲ್ಲಿ ಗೆದ್ದಿದೆ. ಎಂಜಿಬಿ ಮೂವತ್ತೆರಡು ಕ್ಷೇತ್ರ, ಇನ್ನು ಅದರ್ಸ್ ವಿಚಾರಕ್ಕೆ ಬಂದ್ರೆ ಏಳು ಕ್ಷೇತ್ರಗಳಲ್ಲಿ ಗೆದ್ದಿರುವಂತದ್ದು. ಯಾವ್ಯಾವ ಪಕ್ಷ ಎಷ್ಟು ಕ್ಷೇತ್ರಗಳಲ್ಲಿ ಗೆದ್ದಿದೆ ಅನ್ನೋದನ್ನ ನೋಡ್ತಾ ಹೋಗೋದಾದ್ರೆ ಬಿಜೆಪಿ ತೊಂಬತ್ತೊಂದು, ಇನ್ನು ಜೆಡಿಯು ಎಂಬತ್ಮೂರು, ಹಾಗೇನೆ ಎಲ್ಜೆಪಿ ಹತ್ತೊಂಬತ್ತು ಕ್ಷೇತ್ರಗಳಲ್ಲಿ ಗೆದ್ದಿದೆ. ಎಚ್ಎಎಂಎಸ್ ಐದು ಕ್ಷೇತ್ರಗಳಲ್ಲಿ, ಆರ್ಜೆಡಿ ಇಪ್ಪತ್ತೈದು ಕ್ಷೇತ್ರಗಳನ್ನ ಗೆದ್ದಿದ್ದು, ಐಎನ್ಸಿ ಆರು ಕ್ಷೇತ್ರಗಳಲ್ಲಿ ಗೆದ್ದಿರುವಂತದ್ದು. ಇನ್ನು ಎಐಎಂಐಎಂ ಐದು ಕ್ಷೇತ್ರ, ಅದರ್ಸ್ ಒಂಬತ್ತು ಕ್ಷೇತ್ರಗಳಲ್ಲಿ ಗೆಲುವನ್ನ ಸಾಧಿಸಿರುವಂತದ್ದು. ಸದ್ಯದ ಮಾಹಿತಿ ಪ್ರಕಾರ ಬಿಹಾರದಲ್ಲಿ ಬಿಜೆಪಿ ಪಕ್ಷನೇ ಅತಿ ಹೆಚ್ಚು ಕ್ಷೇತ್ರಗಳಲ್ಲಿ ಗೆಲುವನ್ನ ಸಾಧಿಸಿದೆ. ಎನ್ಡಿಎ ಮೈತ್ರಿಕೂಟದಲ್ಲಿ ಜೆಡಿಯು ಪಕ್ಷವನ್ನ ಮತದಾರರು ವಿಜೃಂಭಿಸಿದ್ದಾರೆ. ಇನ್ನು ಬಿಹಾರ ಜನತೆಯ ತೀರ್ಪು ಹೊರಬೀಳ್ತಾ ಇದ್ದಂತೆ ದೇಶಾದ್ಯಂತ ಬಿಜೆಪಿ, ಜೆಡಿಯು ನಾಯಕರು, ಕಾರ್ಯಕರ್ತರು ಸಿಹಿ ಹಂಚಿ ಕುಣಿದು ಕುಪ್ಪಳಿಸಿ ಸಂಭ್ರಮಿಸಿದ್ದಾರೆ. ಬಿಹಾರದಲ್ಲಿ ಟೈಗರ್ ಅಭಿ ಜಿಂದಾ ಹೈ, ಹತ್ತನೇ ಬಾರಿಗೆ ನಿತೀಶ್ ಸಿಎಂ ಆಗಿ ಅಧಿಕಾರ. ಎರಡ್ ಸಾವಿರದ ಐದರಿಂದ ಮುಖ್ಯಮಂತ್ರಿಯಾಗಿರುವಂತಹ ನಿತೀಶ್ ಅವರು. ಇನ್ನು ಟೈಗರ್ ಅಭಿ ಜಿಂದಾ ಹೈ, ಬಿಹಾರದಲ್ಲಿ ಮತ ಎಣಿಕೆಗೂ ಮುಂಚೆ ಟೈಗರ್ ಅಭಿ ಜಿಂದಾ ಹೈ ಪೋಸ್ಟರ್ಗಳು ರಾರಾಜಿಸ್ತಾ ಇದ್ವು. ಮತ ಎಣಿಕೆ ಆರಂಭದಿಂದಲೂ ಇದೇ ಘೋಷಣೆ ಮುಗಿಲು ಮುಟ್ಟಿದೆ. ಸಿಎಂ ನಿತೀಶ್ ಕುಮಾರ್ಗೆ ಬಿಹಾರ ಮತದಾರರು ಬಹುಪರಾಕ್ ಆಡಿದ್ದಾರೆ.
ಎನ್ಡಿಎ ಭರ್ಜರಿ ಬಹುಮತದೊಂದಿಗೆ ಗೆಲುವನ್ನ ಸಾಧಿಸಿದ್ದು, ಹತ್ತನೇ ಬಾರಿಗೆ ನಿತೀಶ್ ಕುಮಾರ್ ಅವರು ಸಿಎಂ ಆಗಿ ಅಧಿಕಾರ ಸ್ವೀಕರಿಸುವುದಕ್ಕೆ ಸಜ್ಜಾಗ್ತಾ ಇದ್ದಾರೆ. ಕೆಲವು ತಿಂಗಳ ಹಿಂದೆ ಇದೇ ನಿತೀಶ್ ಕುಮಾರ್ ಅವರನ್ನ ಮುಖ್ಯಮಂತ್ರಿಯಾಗಿ ಕಾರ್ಯನಿರ್ವಹಿಸಲು ಅಸಮರ್ಥ ಎನ್ನಲಾಗಿತ್ತು. ದೈಹಿಕವಾಗಿ ಮತ್ತೆ ಮಾನಸಿಕವಾಗಿ ಅಸ್ವಸ್ಥ ಮತ್ತೆ ಪಲ್ಟೂರಾಮ್ ಅಂತ ಟೀಕಿಸಲಾಗ್ತಾ ಇತ್ತು. ಆದರೆ ಚುನಾವಣಾ ಫಲಿತಾಂಶದಲ್ಲಿ ನಿತೀಶ್ ಸುನಾಮಿ ಅಲೆಯನ್ನ ಎಬ್ಬಿಸಿದ್ದಾರೆ. ಎನ್ಡಿಎ ಮೈತ್ರಿಕೂಟವನ್ನ ಮೂರನೇ ಎರಡರಷ್ಟು ಬಹುಮತದತ್ತ ಕೊಂಡೊಯ್ದಿದ್ದಾರೆ. ನಿತೀಶ್ ಕುಮಾರ್ ಅವರು ಬಿಹಾರದಲ್ಲಿ ಹತ್ತನೇ ಬಾರಿಗೆ ನಿತೀಶ್ ಕುಮಾರ್ ಸಿಎಂ ಆಗಿ ಅಧಿಕಾರ ಸ್ವೀಕರಿಸಿ ಸ್ಥಾನವನ್ನ ಅಲಂಕರಿಸಿದ್ದಾರೆ. ಆದರೆ ಈ ಎಲ್ಲಾ ಸಮಯದಲ್ಲೂ ಕೂಡ ಅವರು ವಿಧಾನಸಭಾ ಎಲೆಕ್ಷನ್ಗೆ ಸ್ಪರ್ಧಿಸಿಲ್ಲ. ಜನಪ್ರಿಯತೆಯುಳ್ಳ ನಾಯಕ ಆದ್ರೂ ಅವರು ವಿಧಾನ ಪರಿಷತ್ತಿನ ಅಂದ್ರೆ ಎಂಎಲ್ಸಿ ಸದಸ್ಯರಾಗುವಂತ ಮಾರ್ಗವನ್ನ ಮಾತ್ರ ಆಯ್ಕೆ ಮಾಡಿಕೊಂಡಿದ್ದಾರೆ. ಮಾರ್ಚ್ ಎರಡ್ ಸಾವಿರದಲ್ಲಿ ಏಳು ದಿನ ಮುಖ್ಯಮಂತ್ರಿಯಾಗಿ ಅಧಿಕಾರದಲ್ಲಿ ಇದ್ರೂ ಶಾಸಕರಾಗಿರ್ಲಿಲ್ಲ. ಎರಡ್ ಸಾವಿರದ ಐದರಲ್ಲಿ ಮತ್ತೆ ಸಿಎಂ ಆದಾಗ್ಲೂ ಕೂಡ ಅವರು ಎಂಎಲ್ಎ ಆಗಿ ಸ್ಪರ್ಧಿಸಿರ್ಲಿಲ್ಲ. ಎರಡ್ ಸಾವಿರದ ಹನ್ನೆರಡರಿಂದ ಅವರು ಎಂಎಲ್ಸಿ ಆಗಿದ್ದಾರೆ ಮತ್ತೆ ಈ ಬಾರಿಯ ಚುನಾವಣೆಯಲ್ಲೂ ಸ್ಪರ್ಧಿಸಲಿಲ್ಲ. ಬಿಹಾರ ವಿಧಾನಸಭಾ ಚುನಾವಣೆಯ ಇತ್ತೀಚಿನ ಟ್ರೆಂಡ್ಗಳು ಮಹಾಗಠಬಂಧನಕ್ಕೆ ಮಹಾ ಮುಖಭಂಗ ತಂದಿವೆ. ತೇಜಸ್ವಿ ಯಾದವ್ ನೇತೃತ್ವದ ಆರ್ಜೆಡಿ ಮೇಲೆ ಮತದಾರರು ಗಟ್ಟಿಯಾಗಿ ಅಸಮಾಧಾನ ವ್ಯಕ್ತಪಡಿಸಿರುವುದು ಫಲಿತಾಂಶಗಳಲ್ಲಿ ಸ್ಪಷ್ಟವಾಗಿ ಕಾಣಿಸ್ತಾ ಇದೆ. ಅಭಿವೃದ್ಧಿ, ಉದ್ಯೋಗ ಮತ್ತೆ ಕಾನೂನು ಸುವ್ಯವಸ್ಥೆಯ ಪ್ರಶ್ನೆಗಳಲ್ಲಿ ವಿಫಲರಾಗಿರುವ ರೀತಿಯಲ್ಲಿ ವಿರೋಧ ಪಕ್ಷದ ಮೇಲೆ ಜನತೆ ಕಠಿಣ ತೀರ್ಪನ್ನ ನೀಡಿದಂತಾಗಿದೆ. ಒಟ್ಟಾರೆ ಬಿಹಾರದಲ್ಲಿ ವಿರೋಧದ ರಾಜಕೀಯ ಸಂಪೂರ್ಣ ಕುಸಿತದ ಅಂಚಿನಲ್ಲಿ ನಿಂತಿದೆ. ಚುನಾವಣಾ ಪ್ರಚಾರದ ಸಮಯದಲ್ಲೇ ತೇಜಸ್ವಿ ಯಾದವ್ ಭವಿಷ್ಯದ ಮುಖ್ಯಮಂತ್ರಿ ಅಂತ ಘೋಷಿಸಿಕೊಂಡಿದ್ರು. ವಾಸ್ತವ ಅಂಕಿ ಅಂಶಗಳು ಅವರ ರಾಜಕೀಯ ಕನಸನ್ನ ನೆಲಕ್ಕುರುಳಿಸ್ತಿವೆ. ಮಹಾಗಠಬಂಧನ್ ಐವತ್ತು ಸ್ಥಾನಗಳನ್ನ ಕೊಡೋದಕ್ಕೆ ಹೋರಾಟ ನಡೆಸ್ತಾ ಇದ್ರೆ ಆರ್ಜೆಡಿಗೆ ವಿಪಕ್ಷ ಸ್ಥಾನ ಕೂಡ ಸಿಗೋದು ಡೌಟ್ ಅಂತ ಅಚ್ಚರಿಯ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇದು ತೇಜಸ್ವಿಯ ವೈಯಕ್ತಿಕ ನಾಯಕತ್ವಕ್ಕೆ ದೊಡ್ಡ ಪ್ರಶ್ನಾರ್ಥಕ ಚಿಹ್ನೆ. ಇನ್ನೊಂದೆಡೆ ಎನ್ಡಿಎ ಶಕ್ತಿಯುತ ಮುನ್ನಡೆ ಸಾಧಿಸಿ ರಾಜ್ಯದ ಜನಮನ ಗೆದ್ದಿದೆ. ಸ್ಪಷ್ಟ ಬಹುಮತದ ಅಂಚನ್ನ ದಾಟಿರುವಂತ ಎನ್ಡಿಎ ಅಭಿವೃದ್ಧಿ ಮತ್ತು ಆಡಳಿತದ ನಿಲುವಿನ ಮೇಲೆ ಜನರು ಮುದ್ರಾ ಹಾಕಿದಂತಾಗಿದೆ. ಬಿಹಾರದಲ್ಲಿ ರಾಜಕೀಯ ಸಮೀಕರಣ ಸಂಪೂರ್ಣವಾಗಿ ಬದಲಾಗ್ತಾ ಇದೆ. ಈ ಚುನಾವಣೆ ನಂತರ ಆರ್ಜೆಡಿ ಮಹಾಗಠಬಂಧನದ ಪುನರ್ ನಿರ್ಮಾಣವೇ ರಾಜಕೀಯ ಬದುಕು ಉಳಿಸುವ ಏಕೈಕ ಆಯ್ಕೆಯಂತೆ ತೋರ್ತಾ ಇದೆ. ಬಿಹಾರ ವಿಧಾನಸಭಾ ಚುನಾವಣೆಯ ಫಲಿತಾಂಶಗಳು ದೇಶದ ರಾಜಕೀಯ ನಕ್ಷೆಯನ್ನ ನಡುಗಿಸಿವೆ. ಜನರ ತೀರ್ಪು ಸ್ಪಷ್ಟವಾಗಿದೆ. ಮಹಾಗಠಬಂಧನ್ಗೆ ಐತಿಹಾಸಿಕ ಅವಮಾನಕರ ಸೋಲು, ಎನ್ಡಿಎಗೆ ದಾಖಲೆ ಮಟ್ಟದ ಗೆಲುವು. ಟ್ರೆಂಡ್ಗಳ ಪ್ರಕಾರ ಅಧಿಕೃತ ಫಲಿತಾಂಶದ ಮುನ್ನವೇ ಎನ್ಡಿಎ ನೂರ ಎಪ್ಪತ್ತೈದಕ್ಕೂ ಹೆಚ್ಚು ಸ್ಥಾನಗಳಲ್ಲಿ ಭರ್ಜರಿ ಮುನ್ನಡೆಯನ್ನ ಸಾಧಿಸಿದ್ದು, ಮಹಾಗಠಬಂಧನ್ ಮೂವತ್ತೊಂದು ಸ್ಥಾನಗಳ ಬಳಿ ಕುಸಿದು ಬಿದ್ದಿದೆ. ಈ ಮೂಲಕ ಕಾಂಗ್ರೆಸ್ಗೆ ರಾಜಕೀಯವಾಗಿ ಮತ್ತೊಂದು ದೊಡ್ಡ ಅಪಮಾನ. ರಾಹುಲ್ ಗಾಂಧಿಗೆ ತೊಂಬತ್ತೈದನೇ ಸೋಲು, ಅರವತ್ತು ಕ್ಷೇತ್ರಗಳಲ್ಲಿ ಸ್ಪರ್ಧಿಸಿ ಕೇವಲ ಮೂರು ನಾಲ್ಕು ಸ್ಥಾನಗಳ ಮುನ್ನಡೆ ಅನ್ನೋದು ಪಕ್ಷದ ದುರವಸ್ಥೆಯನ್ನ ಬರಹಕ್ಕಾಗಿಸ್ತಿದೆ. ಇದರ ನಡುವೆ ರಾಜಕೀಯ ದಾಳಿ ಗರಿಷ್ಠ ಮಟ್ಟಕ್ಕೆ ಏರಿದೆ. ಬಿಜೆಪಿ IT cell ಮುಖ್ಯಸ್ಥ ಅಮಿತ್ ಮಾಳವೀಯ ರಾಹುಲ್ ಗಾಂಧಿಯನ್ನ ಟೀಕಿಸ್ತಾ ಇದ್ದಾರೆ. ಮತ್ತೊಂದು ಚುನಾವಣೆ, ಮತ್ತೊಂದು ಸೋಲು. ಚುನಾವಣೆ ಅಸ್ಥಿರತೆಗೆ ಪ್ರಶಸ್ತಿ ಇದ್ರೆ ರಾಹುಲ್ ಅಂದಕ್ಕೂ ಚಾಂಪಿಯನ್ ಆಗ್ತಾರೆ. ಇನ್ನು ಚುನಾವಣಾ ಪ್ರಚಾರದಲ್ಲಿ ಸಾವಿರಾರು ಕಿಲೋಮೀಟರ್ ಯಾತ್ರೆ ಮಾಡಿದ್ರು ಫಲಿತಾಂಶ ಶೂನ್ಯ. ಹೆಚ್ಚಿನ ನಾಯಕರು ರಾಹುಲ್ ಗಾಂಧಿಯನ್ನ ವಿಫಲ ರಾಜಕಾರಣಿ ಅಂತ ಕರೆದಿದ್ದಾರೆ ಅಂತ ಟೀಕಿಸಿದ್ದಾರೆ. ಇನ್ನೊಂದೆಡೆ ಪ್ರಬಲವಾಗಿ ಸೋಲನ್ನ ಎದುರಿಸ್ತಾ ಇರುವಂತಹ ಒಕ್ಕೂಟ ಪಕ್ಷಗಳು ತ್ರಾಸಿನಲ್ಲಿ ನೇತಾಡ್ತಾ ಇದ್ದು, ಚುನಾವಣಾ ಪ್ರಕ್ರಿಯೆ ಮತ್ತು ಆಡಳಿತಾತ್ಮಕ ವಹಿವಾಟಿನ ಬಗ್ಗೆ ಗಂಭೀರ ಆರೋಪಗಳು ಕೇಳಿಬಂದಿವೆ. ಸಮಾಜವಾದಿ ಪಕ್ಷದ ಅಖಿಲೇಶ್ ಯಾದವ್, ಎಎಪಿ ಸಂಸದ ಸಂಜಯ್ ಸಿಂಗ್ ಸೇರಿದಂತೆ ಹಲವಾರು ನಾಯಕರು ಬಿಹಾರದ ಚುನಾವಣೆ ಹೈಜಾಕ್ ಮಾಡಲಾಗಿದೆ, ಮೋಸದ ಮೂಲಕ ಫಲಿತಾಂಶ ಬದಲಿಸಲಾಗಿದೆ ಅಂತ ಆಕ್ರೋಶವನ್ನ ವ್ಯಕ್ತಪಡಿಸುತ್ತಿದ್ದಾರೆ. ರಾಷ್ಟ್ರದ ಮಟ್ಟದಲ್ಲಿ ರಾಜಕೀಯ ಪರಿಣಾಮ ಉಂಟಾಗಬಹುದಾದ ಈ ಫಲಿತಾಂಶ ಭವಿಷ್ಯದ ಯುದ್ಧ ಎರಡ್ ಸಾವಿರದ ಇಪ್ಪತ್ತೊಂಬತ್ತಕ್ಕೆ ರಾಜಕೀಯ ದಿಕ್ಕನ್ನ ತೋರ್ತಾ ಇದೆ. ಬಿಹಾರ ವಿಧಾನಸಭಾ ಚುನಾವಣೆಯ ಇತ್ತೀಚಿನ ಟ್ರೆಂಡ್ಸ್ ದೇಶದ ರಾಜಕೀಯ ವಾತಾವರಣವನ್ನ ತಲೆಕೆಳಗಾಗಿ ಹಾಕಿವೆ. ರಾಜ್ಯದಾದ್ಯಂತ ರಾಷ್ಟ್ರೀಯ ಪ್ರಜಾಸತ್ತಾತ್ಮಕ ಒಕ್ಕೂಟದ ಅಭ್ಯರ್ಥಿಗಳು ಭಾರೀ ಮುನ್ನಡೆಯನ್ನ ಸಾಧಿಸ್ತಾ ಇದ್ದು, ಎನ್ಡಿಎ ನೂರ ಐವತ್ತರ ಗಡಿ ದಾಟಿದೆ. ಬಿಜೆಪಿ ಮತ್ತು ಜೆಡಿಯು ಒಟ್ಟಾಗಿ ಸ್ಪಷ್ಟ ಬಹುಮತವನ್ನ ಖಚಿತಪಡಿಸಿಕೊಂಡಿದ್ದು, ಮಹಾಗಠಬಂಧನ್ ಮತ್ತೊಮ್ಮೆ ಅವಮಾನಕರ ಸೋಲಿನ ಅಂಚಿನಲ್ಲಿ ನಿಂತಿದೆ. ಐವತ್ತಕ್ಕೂ ಕಡಿಮೆ ಸ್ಥಾನಗಳೊಂದಿಗೆ ಮಹಾಗಠಬಂಧನ್ ಅಧಿಕಾರದ ಹೋರಾಟದಲ್ಲಿ ಸಂಪೂರ್ಣವಾಗಿ ಕುಸಿದಿದೆ. ಈ ಚುನಾವಣೆಯಲ್ಲೇ ದೊಡ್ಡ ಸಂಚಲನಕ್ಕೆ ಕಾರಣರಾದ ಚುನಾವಣಾ ತಂತ್ರಜ್ಞ ಪ್ರಶಾಂತ್ ಕಿಶೋರ್ ನೇತೃತ್ವದ ಜನ ಸುರಾಜ್ ಪಕ್ಷಕ್ಕೆ ಮತದಾರರು ಯಾವುದೇ ವಿಶ್ವಾಸವನ್ನ ನೀಡಿಲ್ಲ. ಇನ್ನೂರಕ್ಕೂ ಹೆಚ್ಚು ಅಭ್ಯರ್ಥಿಗಳನ್ನ ನಿಲ್ಲಿಸಿ ಬಿಹಾರದ ರಾಜಕಾರಣ ಬದಲಾಯಿಸುವಂತ ಕನಸು ಕಂಡಿದ್ದ ಕಿಶೋರ್ ಅವರ ಪಾರ್ಟಿ ಆರಂಭಿಕ ಫಲಿತಾಂಶಗಳ ಪ್ರಕಾರ ಯಾವುದೇ ಸ್ಥಾನದಲ್ಲೂ ಕೂಡ ಮುನ್ನಡೆ ಸಾಧಿಸುವಲ್ಲಿ ವಿಫಲವಾಗಿದೆ. ಸ್ವತಃ ಕಿಶೋರ್ ಅವರು ಜನರು ಬೆಂಬಲಿಸಲಿಲ್ಲ, ಆದ್ರೆ ಇದು ವೈಯಕ್ತಿಕ ಸೋಲು ಅಂದಿರೋದನ್ನ ನೆನಪಿಸಿಕೊಂಡ್ರೆ ಈ ಟ್ರೆಂಡ್ಗಳು ಅವರ ರಾಜಕೀಯ ಭವಿಷ್ಯಕ್ಕೆ ಗಂಭೀರ ಪ್ರಶ್ನೆ ಎತ್ತುತ್ತಿವೆ. ಯಾವುದೇ ಸಮೀಕ್ಷೆ ಕೂಡ ಜನ ಸ್ವರಾಜ್ ಪಕ್ಷಕ್ಕೆ ಐದು ಸ್ಥಾನಗಳಿಗಿಂತ ಹೆಚ್ಚು ನೀಡಿರಲಿಲ್ಲ. ಈಗಿನ ಚಿತ್ರಣ ಆ ಊಹೆಗೂ ತೀವ್ರವಾಗಿ ಹಿಂದುಳಿದಿದೆ. ಮತ ಹಂಚಿಕೆಯಲ್ಲಿ ಕೂಡ ಪಕ್ಷದ ಪರಿಣಾಮ ಶೂನ್ಯಕ್ಕೆ ಸಮನಾಗಿದೆ. ಎನ್ಡಿಎ ಮತ್ತೆ ಮಹಾಗಠಬಂಧನ್ ನಡುವಿನ ಹೋರಾಟದಲ್ಲಿ ಜನ ಸುರಾಜ್ ಪೂರ್ತಿ ಅಳಿ ಅಳಿದು ಹೋದಂತಾಗಿದೆ. ಇನ್ನು ಈ ಮೂಲಕ ಪ್ರಶಾಂತ್ ಕಿಶೋರ್ ಅವರ ರಾಜಕೀಯ ಪ್ರವೇಶಕ್ಕೆ ಈ ಚುನಾವಣೆಯೇ ಅತ್ಯಂತ ದೊಡ್ಡ ಹಿನ್ನಡೆ ಅಂತ ಸ್ಪಷ್ಟವಾಗಿದೆ. ಬಿಹಾರ ರಾಜಕೀಯ ಸಮರದಲ್ಲಿ ಇದು ಮತದಾರರಿಂದ ಕಠಿಣ ಸಂದೇಶ ಅಂತ ಹೇಳಬಹುದಾಗಿದೆ. ಬಿಹಾರ ವಿಧಾನಸಭಾ ಚುನಾವಣೆಯಲ್ಲಿ ಎನ್ಡಿಎ ಭರ್ಜರಿ ಮುನ್ನಡೆ ಸಾಧಿಸಿದ್ದು ಮಹಾಗಠಬಂಧನ್ಗೆ ತೀವ್ರ ಹಿನ್ನಡೆಯಾಗಿದೆ.
ಕಾಂಗ್ರೆಸ್ ಆರ್ಜೆಡಿ ಮೈತ್ರಿಯ ಕಳಪೆ ಸಾಧನೆ ಕುರಿತು ಮಾತನಾಡಿದಂತ ಸಿಎಂ ಸಿದ್ದರಾಮಯ್ಯ ಬಿಹಾರದಲ್ಲೂ ಕೂಡ ಮತಗಳ್ಳತನ ನಡೆದಿದೆ ಅಂತ ಗಂಭೀರ ಆರೋಪವನ್ನ ಮಾಡಿದ್ದಾರೆ. ಮಹಾಗಠಬಂಧನ್ ಸೋಲಿಗೆ ನಿಖರ ಕಾರಣ ತಿಳಿದಿಲ್ಲ ಅಂತ ಅವರು ಹೇಳ್ತಾ ಇದ್ದಾರೆ. ರಾಹುಲ್ ಗಾಂಧಿ ಹಿಂದೆನೆ ಹರಿಯಾಣ ಮತ್ತೆ ಕರ್ನಾಟಕದಲ್ಲೂ ಇದೇ ರೀತಿ ಮತ ಕಳುವಿನ ಆರೋಪ ಮಾಡಿದ್ದನ್ನ ಸಿಎಂ ಸಿದ್ದರಾಮಯ್ಯ ನೆನಪಿಸಿದ್ದಾರೆ. ಮಹಾಗಠಬಂಧನ್ಗೆ ಹಿನ್ನಡೆಯಾದರೂ ಜನರ ತೀರ್ಪನ್ನ ಗೌರವಿಸೋಕೆ ನಾವು ಬದ್ಧರು ಅಂತ ಹೇಳಿದ್ದಾರೆ. ಎನ್ಡಿಎ ಬಹುಮತದತ್ತ ಸಾಗ್ತಾ ಇರೋದು ಈಗ ಸ್ಪಷ್ಟವಾಗಿದೆ. ಈ ನಡುವೆ ಡಿಸಿಎಂ ಡಿಕೆ ಶಿವಕುಮಾರ್ ಮೊದಲ ಪ್ರತಿಕ್ರಿಯೆ ನೀಡಿದ್ದಾರೆ. ಬಿಹಾರದಲ್ಲಿ ಮತದಾರರು ತೀರ್ಪನ್ನ ನೀಡಿದ್ದಾರೆ, ನಾವು ಅದಕ್ಕೆ ತಲಬಾಗ್ತೇವೆ ಅಂತ ಹೇಳಿದ್ದಾರೆ. ಇನ್ನು ಪ್ರಜಾಪ್ರಭುತ್ವದಲ್ಲಿ ಮತದಾರರ ತೀರ್ಪೇ ಅಂತಿಮ ಅಂತ ಡಿಕೆಶಿ ಸ್ಪಷ್ಟಪಡಿಸಿದ್ದು, ಬಿಹಾರದಲ್ಲಿ ಕಾಂಗ್ರೆಸ್ ಕೇವಲ ನಾಲ್ಕು ಸ್ಥಾನಗಳಲ್ಲಿ ಮಾತ್ರ ಮುನ್ನಡೆ ಆಗಿರುವಂಥದ್ದು ತಿಳಿಸಿದ್ದಾರೆ. ಬಿಹಾರ ಚುನಾವಣೆಯಲ್ಲಿ ಮಹಾಗಠಬಂಧನ್ಗೆ ಭಾರಿ ಸೋಲು ಎದುರಾಗಿದೆ. ಎನ್ಡಿಎ ಭರ್ಜರಿ ಗೆಲುವನ್ನ ಸಾಧಿಸಿರುವಂತಹ ಹಿನ್ನೆಲೆಯಲ್ಲಿ ರಾಜ್ಯದ ಜೆಡಿಎಸ್ ಮತ್ತೆ ಬಿಜೆಪಿ ನಾಯಕರು ತೀವ್ರ ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ. ವಿಪಕ್ಷ ನಾಯಕ ಆರ್ ಅಶೋಕ್ ಸೋಲಿನ ಶತಕದತ್ತ ಸಾಗ್ತಾ ಇರುವಂತಹ ರಾಹುಲ್ ಗಾಂಧಿ ಅವರಿಗೆ ಅಭಿನಂದನೆಗಳು ಅಂತ ತೀವ್ರ ಟಾಂಗ್ ನೀಡಿದ್ದಾರೆ. ಆಕಾಶದ ನಕ್ಷತ್ರಗಳನ್ನ ಎಣಿಸಬಹುದು, ಆದ್ರೆ ರಾಹುಲ್ ಗಾಂಧಿ ಕಾಂಗ್ರೆಸ್ಗೆ ತಂದಿರೋ ಸೋಲುಗಳ ಲೆಕ್ಕ ಹಾಕೋದಕ್ಕೆ ಸಾಧ್ಯ ಇಲ್ಲ ಅಂತ ಅಶೋಕ್ ಲೇವಡಿ ಮಾಡಿದ್ದಾರೆ. ಜಂಗಲ್ ರಾಜ್ ಖ್ಯಾತಿಯ ಆರ್ಜೆಡಿ ಕಾಂಗ್ರೆಸ್ ಮೈತ್ರಿ ಎನ್ಡಿಎ ಅಭ್ಯರ್ಥಿ ರಾಜಕಾರಣದ ಮುಂದೆ ಗೆಲ್ಲೋದು ಅಸಾಧ್ಯ ಅಂತ ಕಾಂಗ್ರೆಸ್ ಪಕ್ಷಕ್ಕೂ ಗೊತ್ತಿತ್ತು ಅಂತ ಅವರು ಆರೋಪಿಸಿದ್ದಾರೆ. ಬಿಹಾರದಲ್ಲಿ ಗೆಲುವು ತಂದುಕೊಟ್ಟ ನಿತೀಶ್ ಕುಮಾರ್ ನೇತೃತ್ವದ ಜೆಡಿಯು, ಬಿಜೆಪಿ ಹಾಗೇನೆ ಎನ್ಡಿಎ ಕಾರ್ಯಕರ್ತರಿಗೆ ಅವರು ಹೃತ್ಪೂರ್ವಕ ಅಭಿನಂದನೆಗಳನ್ನು ತಿಳಿಸಿದ್ದಾರೆ. ಇನ್ನು ಜೆಡಿಎಸ್ ನಾಯಕ HD kumaraswamy ಅವರು ಪ್ರತಿಕ್ರಿಯೆ ನೀಡಿದ್ದಾರೆ. ಎನ್ಡಿಎ ಮಿತ್ರ ಪಕ್ಷಗಳು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ನೇತೃತ್ವದ ಮೇಲಿನ ನಂಬಿಕೆ ಜೊತೆಗೆ ಬಿಹಾರದ ಮುಖ್ಯಮಂತ್ರಿ ನಿತೀಶ್ ಕುಮಾರ್ ಅವರ ನಾಯಕತ್ವ, ಚಿರಾಗ್ ಪಾಸ್ವಾನ್ ಮತ್ತೆ ಬಿಹಾರದ ಬಿಜೆಪಿ ನಾಯಕರ ಸಂಘಟನಾ ಸಾಮರ್ಥ್ಯ ಇವೆಲ್ಲವೂ ಈ ಚುನಾವಣಾ ಫಲಿತಾಂಶದಲ್ಲಿ ನಿರ್ಣಾಯಕ ಪಾತ್ರ ವಹಿಸಿದೆ. ಬಿಜೆಪಿ ನಾಯಕರುಗಳ ಕಾರ್ಯವೈಖರಿ ಇವತ್ತಿನ ಚುನಾವಣಾ ಫಲಿತಾಂಶಕ್ಕೆ ಅವರ ಶ್ರಮ ಏನು ಅನ್ನೋದು ಸಾಬೀತಾಗಿದೆ ಅಂತ ಹೇಳಿದ್ದಾರೆ. ದೇಶದ ಏಳು ರಾಜ್ಯಗಳಲ್ಲಿ ನಡೆದ ಉಪ ಚುನಾವಣೆಗಳಲ್ಲಿ ಮಿಶ್ರ ಫಲಿತಾಂಶ ಕಂಡುಬಂದಿದೆ. ತೆಲಂಗಾಣದ ಜುಬಿಲಿ ಹಿಲ್ಸ್ನಲ್ಲಿ ಕಾಂಗ್ರೆಸ್ ತೀವ್ರ ಮುನ್ನಡೆ ಸಾಧಿಸಿದೆ. ನವೀನ್ ಕುಮಾರ್ ಯಾದವ್ ಬಿಆರ್ಎಸ್ ಅಭ್ಯರ್ಥಿ ಸುನೀತಾ ಅವರಿಗಿಂತ ಹದಿನೈದು ಸಾವಿರಕ್ಕೂ ಹೆಚ್ಚು ಮತಗಳಿಂದ ಮುಂದಿದ್ದಾರೆ. ಒಡಿಶಾದ ನುವಾಪಾದಲ್ಲಿ ಬಿಜೆಪಿ ಭರ್ಜರಿ ಮುನ್ನಡೆಯಲ್ಲಿ ಇದ್ದು ಇಪ್ಪತ್ತೆಂಟು ಸಾವಿರಕ್ಕೂ ಹೆಚ್ಚು ಮತಗಳಿಂದ ಎದುರಾಳಿಗಿಂತ ಮುಂದೆ ಸಾಗ್ತಾ ಇದೆ. ಇನ್ನು ಜಮ್ಮು ಕಾಶ್ಮೀರದ ನಾಗ್ರೋಟಾದಲ್ಲಿ ಬಿಜೆಪಿ ಅಭ್ಯರ್ಥಿ ದೇವಯಾನಿ ರಾಣಾ ಭರ್ಜರಿ ಜಯ ಸಾಧಿಸಿದ್ದು, ಬುಡ್ಲಾಂನಲ್ಲಿ ಬಿಡಿಪಿ ಎನ್ಸಿ ಪಕ್ಷದಿಂದ ಸ್ಥಾನ ಕಸಿದುಕೊಂಡಾಗಿದೆ. ಇನ್ನು ಪಂಜಾಬಿನ ತರಣ್ನಲ್ಲಿ ಆಮ್ ಆದ್ಮಿ ಪಕ್ಷಕ್ಕೆ ದೊಡ್ಡ ಗೆಲುವು ಸಿಕ್ಕಿದ್ದು, ಎನ್ಡಿಎ ಅಭ್ಯರ್ಥಿಯನ್ನ ಹನ್ನೆರಡು ಎಸ್ಎಡಿ ಅಭ್ಯರ್ಥಿಯನ್ನ ಹನ್ನೆರಡು ಸಾವಿರಕ್ಕೂ ಹೆಚ್ಚು ಮತಗಳಿಂದ ಸೋಲಿಸಿದೆ. ಇನ್ನು ಜಾರ್ಖಂಡ್ನ ಘಟ್ಶಿಲಾದಲ್ಲಿ ಜೆಎಂಎಂ ಅಭ್ಯರ್ಥಿ ಮುನ್ನಡೆ ಸಾಧಿಸ್ತಾ ಇದ್ದು, ರಾಜಸ್ಥಾನದ ಅಂತನಲ್ಲಿ ಕಾಂಗ್ರೆಸ್ ಸಣ್ಣ ಅಂತರದಿಂದ ಮುನ್ನಡೀತಾ ಇದೆ.
ಇನ್ನು ಮಿಜೋರಾಂನ ಡಂಪಾ ಉಪಚುನಾವಣೆಗಳಲ್ಲಿ ಎಂಎನ್ಎಫ್ ತನ್ನ ಸ್ಥಾನವನ್ನ ಉಳಿಸಿಕೊಂಡಿದ್ದು, ಆಡಳಿತಾರೂಢ ಝೆಡ್ ಪಿಎಂ ಅಭ್ಯರ್ಥಿಯನ್ನ ಸೋಲಿಸಿದೆ. ಒಟ್ಟಾರೆಯಾಗಿ ಉಪಚುನಾವಣೆ ಫಲಿತಾಂಶಗಳು ಪ್ರಾದೇಶಿಕ ಪಕ್ಷಗಳಿಗೆ ಮಿಶ್ರ ಚಿತ್ರಣ ನೀಡುವಂತೆಯೇ ಹಲವೆಡೆ ಕಾಂಗ್ರೆಸ್, ಬಿಜೆಪಿ ಮತ್ತೆ ಪ್ರಾದೇಶಿಕ ಪಕ್ಷಗಳ ನಡುವೆ ತೀವ್ರ ಸ್ಪರ್ಧೆ ಕಂಡು ಬಂದಿದೆ. ಏಟಿಗೆ ಎದುರೇಟು ಅನ್ನೋ ಹಾಗೆ ದೆಹಲಿ ಕೆಂಪು ಕೋಟೆ ಬಳಿ ನಡೆದ ಭೀಕರ ಕಾರು ಸ್ಫೋಟದ ರೂವಾರಿ ಡಾಕ್ಟರ್ ಉಮರ್ ನಬಿಯಾ ಪುಲ್ವಾಮಾದಲ್ಲಿರುವಂತಹ ಮನೆಯನ್ನ ಭದ್ರತಾ ಪಡೆಗಳು ಸಂಪೂರ್ಣವಾಗಿ ನೆಲಸಮ ಮಾಡಿವೆ. ರಾಷ್ಟ್ರ ಭದ್ರತೆಗೆ ಸವಾಲು ಎಸೆದ ದೇಶದ್ರೋಹಿಗಳ ವಿರುದ್ಧ ಆಪರೇಷನ್ ಅನ್ನ ಮತ್ತಷ್ಟು ವೇಗಗೊಳಿಸಿರುವುದಾಗಿ ಅಧಿಕಾರಿಗಳು ತಿಳಿಸಿದ್ದಾರೆ. ಡಿಎನ್ಎ ವರದಿ ಮೂಲಕ ಸ್ಫೋಟಕ್ಕೆ ಕಾರಣವಾದ ಆ ಒಂದು ಕಾರನ್ನ ಚಾಲನೆ ಮಾಡ್ತಾ ಇದ್ದವರು ಉಮರ್ ಅನ್ನೋದು ದೃಢಪಟ್ಟಿದೆ. ಅವರು ಜೈಷ್ ಎ ಮೊಹಮ್ಮದ್ ಮತ್ತೆ ಅನ್ಸರ್ ಉಗ್ರ ಸಂಘಟನೆಗಳಲ್ಲಿ ಸಕ್ರಿಯರಾಗಿದ್ರು ಅಂತ ಪತ್ತೆಯಾಗಿದೆ. ವಿದೇಶಿ ಹ್ಯಾಂಡ್ಲರ್ಗಳಿಂದ ಎನ್ಕ್ರಿಪ್ಟೆಡ್ ಆಪ್ಗಳ ಮೂಲಕ ತರಬೇತಿ ಪಡೆದು ಎರಡ್ ಸಾವಿರದ ಇಪ್ಪತ್ತ ಎರಡರಿಂದಲೇ ದಾಳಿಗೆ ಅಗತ್ಯವಾದ ಶಸ್ತ್ರ ಸ್ಫೋಟಕಗಳನ್ನ ಸಂಗ್ರಹಿಸ್ತಾ ಇದ್ದಂತಹ ತಂಡದ ಚಟುವಟಿಕೆಗಳು ಬಹಿರಂಗ ಆಗಿವೆ. ಎರಡ್ ಸಾವಿರದ ಇಪ್ಪತ್ತಾರರ ಗಣರಾಜ್ಯೋತ್ಸವ ಅಥವಾ ನವೆಂಬರ್ ಇಪ್ಪತ್ತೈದರಂದು ರಾಮ ಮಂದಿರ ಧ್ವಜಾರೋಹಣದ ವೇಳೆ ಭಾರೀ ದಾಳಿಯನ್ನ ನಡೆಸೋದಕ್ಕೆ ಉಗ್ರರು ಸಂಚು ರೂಪಿಸಿದ್ರು ಅನ್ನುವಂತ ಮಾಹಿತಿ ಲಭ್ಯವಾಗಿದೆ. ಅನೇಕ ಡಿಜಿಟಲ್ ಸಾಕ್ಷ್ಯಗಳನ್ನ ವಶಪಡಿಸಿಕೊಂಡಿರುವಂತಹ ಎನ್ಐಎ ಕಾರ್ಯಾಚರಣೆಯನ್ನ ಗರಿಷ್ಠ ವೇಗದಲ್ಲಿ ಮುಂದುವರಿಸ್ತಾ ಇದೆ. ಭಾರತಕ್ಕೆ ಧಕ್ಕೆ ತಂದರೆ ಗತಿ ಒಂದೇ ಅನ್ನುವಂತ ಸಂದೇಶವನ್ನ ಉಮರ್ನ ಮನೆಯನ್ನ ನೆಲಸಮ ಮಾಡೋದ್ರ ಮೂಲಕ ಭದ್ರತಾ ಪಡೆಗಳು ಸ್ಪಷ್ಟಪಡಿಸಿವೆ. ಕನ್ನಡ ನಾಡಿನ ಹೆಮ್ಮೆಯ ವೃಕ್ಷಮಾತೆ ಸಾಲುಮರದ ತಿಮ್ಮಕ್ಕ ಇನ್ನಿಲ್ಲ. ಪದ್ಮ ಪ್ರಶಸ್ತಿಗೆ ಪಾತ್ರರಾದಂಥ ಪರಿಸರ ಸಂರಕ್ಷಣೆಗೆ ಜೀವನವನ್ನೇ ಅರ್ಪಿಸಿದ್ದ ತಿಮ್ಮಕ್ಕ ನೂರ ಹದಿನಾಲ್ಕನೇ ವಯಸ್ಸಿನಲ್ಲಿ ಇಹಲೋಕವನ್ನ ತ್ಯಜಿಸಿದ್ದಾರೆ. ನವೆಂಬರ್ ಎರಡರಿಂದ ಬೆಂಗಳೂರಿನ ಜಯನಗರ ಅಪೋಲೋ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡಿತಾ ಇದ್ದಂಥ ಅವರು ಉಸಿರಾಟದ ತೀವ್ರ ಸಮಸ್ಯೆಯಿಂದ ಬಳಲ್ತಾ ಇದ್ರು. ಕರ್ನಾಟಕ ಮಾತ್ರವಲ್ಲ, ದೇಶದ ಪ್ರಕೃತಿ ಪ್ರೇಮಿಗಳಿಗೆ ಇದು ಅಪಾರ ನೋವನ್ನ, ದೊಡ್ಡ ನಷ್ಟವನ್ನ ತಂದಿದೆ. ತುಮಕೂರು ಜಿಲ್ಲೆಯ ಗುಬ್ಬಿ ತಾಲೂಕಿನ ಸಣ್ಣ ಹಳ್ಳಿಯಲ್ಲಿ ಜನಿಸಿದ ತಿಮ್ಮಕ್ಕ ಮಕ್ಕಳಿಲ್ಲದ ನೋವನ್ನ ಮರಗಳ ಸೇವೆಗಾಗಿ ಪರಿವರ್ತಿಸಿಕೊಂಡಿದ್ರು. ರಾಜ್ಯ ಹೆದ್ದಾರಿ ತೊಂಬತ್ತೊಂಬತ್ತರ ಕುದೂರಿನಿಂದ ಹುಲಿಕಲ್ವರೆಗೆ ನೆಟ್ಟಂತಹ ಮುನ್ನೂರ ಎಂಬತ್ನಾಲ್ಕು ಆಲದ ಮರಗಳು ಇವತ್ತು ಆ ಪ್ರದೇಶದ ಹಸಿರು ಹೊದಿಕೆಯಾಗಿ ನಿಂತಿವೆ. ಆ ಮರಗಳನ್ನೇ ಅವರು ನನ್ನ ಮಕ್ಕಳು ಅಂತ ಕರೀತಾ ಇದ್ರು. ಪ್ರತಿ ಗಿಡಕ್ಕೂ ತನ್ನ ಪ್ರಾಣವನ್ನೇ ಹೂಡಿದಂಥ ತಿಮ್ಮಕ್ಕ ಹಸಿರು ಸಂಸ್ಕೃತಿಯ ಜೀವಂತ ಚಿಹ್ನೆಯಾಗಿದ್ರು. ಇತ್ತೀಚೆಗೆ ಅವರ ಜೀವನದ ಕಥೆಯನ್ನ ಸಿನಿಮಾಗೆ ತರೋದಕ್ಕೆ ನಡೆದಂತ ಪ್ರಯತ್ನ ವಿವಾದಗೊಂಡಿತ್ತು. ಇನ್ನು ಸಾಲುಮರದ ತಿಮ್ಮಕ್ಕನ ಹೆಸರು, ಹೋರಾಟ ಮತ್ತೆ ಪರಂಪರೆ ಎಂದಿಗೂ ಅಳಿಯೋದಿಲ್ಲ. ಪರಿಸರದ ಸಂರಕ್ಷಣೆಗಾಗಿ ಜೀವವನ್ನೇ ಹೊತ್ತೆಯಾಗಿ ಇಟ್ಟಂತ ಈ ತಾಯಿಗೆ ಕರ್ನಾಟಕ ಕಣ್ಣೀರಿನಿಂದ ವಿದಾಯ ಹೇಳ್ತಾ ಇದೆ. ವೃಕ್ಷಮಾತೆ ತಿಮ್ಮಕ್ಕ ಹಸಿರು ಕ್ರಾಂತಿಯ ಅಮರನಾಮ.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ Karnataka TV ಡಿಜಿಟಲ್ ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.